CM Siddaramaiah Muda ಹಗರಣ ಪ್ರಕರಣ ನ್ಯಾಯಾಲಯದ ಆದೇಶ ಕಾದಿರಿಸಿದ ವಿಚಾರ. ಮಂಗಳೂರಿನಲ್ಲಿ ಸಚಿವ ದಿನೇಶ್ ಗುಂಡೂರಾವ್ ಹೇಳಿಕೆ. ಪ್ರಾಸಿಕ್ಯೂಷನ್ಸ್ ಕೋರ್ಟ್ ಬಗ್ಗೆ ಜಡ್ಜ್ ತೀರ್ಮಾನವನ್ನ ಮಾಡ್ತಾರೆ. ಆದರೆ ರಾಜ್ಯಪಾಲರ ನಡೆಯ ಬಗ್ಗೆ ಇಡೀ ರಾಜ್ಯಕ್ಕೆ ಗೊತ್ತಾಗಿದೆ, ಯಾವ ರೀತಿ ಪಕ್ಷಪಾತ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗಿದೆ. ಸಿಎಂ ಅಧಿಕಾರ ದುರುಪಯೋಗ ಮಾಡಿಲ್ಲ, ಭ್ರಷ್ಟಾಚಾರವನ್ನ ಮಾಡಿಲ್ಲ. ಬಿಜೆಪಿಯವರು ಸುಳ್ಳನ್ನ ಸತ್ಯ ಮಾಡಲು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಸುಳ್ಳನ್ನ ಸತ್ಯ ಮಾಡುವುದೇ RSS ನ ಟ್ರೈನಿಂಗ್. ಹೇಗೆ ಪ್ರಚೋದನೆ ಮಾಡಬೇಕು, ಗಲಾಟೆಯಿಂದ ಎಬ್ಬಿಸಬೇಕು ಅಂತ ಟ್ರೈನಿಂಗ್ ಅನ್ನ ಕೊಡ್ತಾರೆ. ಮಂಗಳೂರಿನಲ್ಲಿ ಸಚಿವ ದಿನೇಶ್ ಗುಂಡೂರಾವ್ ವಾಗ್ದಾಳಿ ನಡೆಸಿರುವಂತದ್ದು. ಮಂಗಳೂರಿನಲ್ಲಿ ಸಚಿವ ದಿನೇಶ್ ಗುಂಡೂರಾವ್ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಯಾಕಂತ ಹೇಳಿದ್ರೆ ಮೂಡಾ ಹಗರಣದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರ ಹೆಸರು ಏನು ಕೇಳಿ ಬಂದಿತ್ತು. ಸೊ ಅದನ್ನ ರಾಜ್ಯಪಾಲರು ತನಿಖೆಗೆ ವಹಿಸಿದ್ದಾರೆ. ಸೊ ಅದನ್ನ ಏನಂತ ಹೇಳಿದ್ರೆ ಇವಾಗ ಅಂದ್ರೆ ತೀರ್ಪು ಬರುತ್ತೆ ಅನ್ನುವಂಥದ್ದಿತ್ತು. ಸದ್ಯ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಚಿವ ದಿನೇಶ್ ಗುಂಡೂರಾವ್ ಅವರು ಮಾತನಾಡಿರುವಂಥದ್ದು. BSY ಅವರಿಗೆ ಕೂಡ ಇದರಲ್ಲಿ ಅವರು ಮಾತನಾಡಿದ್ದಾರೆ. ಸಿಎಂ ಆಗಿ ಜಿಂದಾಲ್ನಿಂದ ಚೆಕ್ ಮೂಲಕ ಹಣ ತಗೊಂಡ್ರು, ಜಿಂದಾಲ್ ಅವರು ಯಾವ ಕಾರಣಕ್ಕೆ ಕೋಟಿ ಕೋಟಿ ಹಣವನ್ನ ಕೊಟ್ಟರು, BSY 20ರಿಂದ 40 ಕೋಟಿ ಹಣವನ್ನು ತಗೊಂಡಿದ್ದಾರೆ ಅಂತ ಹೇಳಿ ಮಂಗಳೂರಿನಲ್ಲಿ ಸಚಿವ ದಿನೇಶ್ ಗುಂಡೂರಾವ್ ಹೇಳಿಕೆಯನ್ನು ಕೊಟ್ಟಿರುವಂತದ್ದು. ಅಂದ್ರೆ ಸಿದ್ದರಾಮಯ್ಯ ಅವರು ಯಾವ ಕೂಡ ತಪ್ಪನ್ನ ಮಾಡಿಲ್ಲ, ಸೊ ಅದನ್ನ ಆ ತೀರ್ಮಾನವನ್ನ ಕೋರ್ಟ್ ಮಾಡುತ್ತೆ. ಬಿಜೆಪಿಯವರು ಏನು CM Siddaramaiah ಬಗ್ಗೆ ಮಾತನಾಡ್ತಾರೆ, ಅವರ ಬಗ್ಗೆನೇ ಮಾತನಾಡಿದ್ರೆ ತುಂಬಾ ವಿಷಯಗಳು ಹೊರಬರುತ್ತೆ. ಸಿದ್ದರಾಮಯ್ಯನವರ ಬಗ್ಗೆ ಮಾತನಾಡುವ ಅವಶ್ಯಕ ನೈತಿಕತೆ BSY ಅವರಿಗೆ ಇಲ್ಲ ಅಂತ ಹೇಳ್ಕೊಂಡು ಕೆದಕಕ್ಕೆ ಹೋದ್ರೆ ಇವರದ್ದೇ ಆಚೆ ಬರುತ್ತೆ ಅಂತ ಹೇಳ್ತಾರೆ ಇವರು. ಬಿಜೆಪಿಯವರು ಮಾಡಬಾರ್ದೆಲ್ಲ ಮಾಡಿದ್ದಾರೆ.
ಬಿಎಸ್‌ವೈ ಟ್ರಸ್ಟ್ಗೆ ಸಿಎಂ ಆಗಿ ಜಿಂದಾಲ್ನಿಂದ ಚೆಕ್ಕನ್ನ ಹಣ ಮೂಲಕ ತಗೊಂಡ್ರು ಅಂತ ಹೇಳ್ತಾರೆ. ಜಿಂದಾಲ್ ಅವರು ಯಾವ ಕಾರಣಕ್ಕೆ ಕೋಟಿ ಕೋಟಿ ಹಣವನ್ನು ಕೊಟ್ಟರು? ಬಿಎಸ್‌ವೈ 20ರಿಂದ 40 ಕೋಟಿ ಹಣ ತಗೊಂಡಿದ್ದಾರೆ ಅನ್ನೋ ಆರೋಪವನ್ನ ಸಚಿವ ದಿನೇಶ್ ಗುಂಡೂರಾವ್ ಮಾಡ್ತಿರುವಂಥದ್ದು, ಮಂಗಳೂರಿನಲ್ಲಿ ಈ ಹೇಳಿಕೆಯನ್ನು ಕೊಟ್ಟಿರುವಂಥದ್ದು ಅವರು. ಯಾಕಂದ್ರೆ ಚರ್ಚೆಗಳು ನಡೀತಾ ಇದೆ, ಮೂಡ ಹಗರಣದ ಬಗ್ಗೆ ಚರ್ಚೆಗಳು ನಡೀತಾ ಇದೆ. ಸಿಎಂ ಸಿದ್ದರಾಮಯ್ಯ ಅವರದ್ದು ತಪ್ಪಿದೆಯೋ ಇಲ್ವೋ ಅನ್ನೋದು ಇನ್ನೂ ಸ್ಪಷ್ಟ ಆಗಿಲ್ಲ. ಸೊ ಅಂತ ಸಂದರ್ಭದಲ್ಲಿಯೇ ಬಿಜೆಪಿಯವರು ಮಾಡಿರುವಂತಹ ಆರೋಪಕ್ಕೆ ಬಿಎಸ್‌ವೈ ಏನಿದ್ದಾರೆ ಆರೋಪವನ್ನ ಮಾಡಿದ್ದಾರೆ. ಸೊ ಅದಕ್ಕೂ ಕೂಡ ಖಡಕ್ ಉತ್ತರವನ್ನ ಸಚಿವ ದಿನೇಶ್ ಗುಂಡೂರಾವ್ ಅವರು ನೀಡ್ತಾ ಇರುವಂಥದ್ದು. ಇವರಿಗೆ CM ಬಗ್ಗೆ ಮಾತನಾಡುವ ನೈತಿಕತೆ ಇಲ್ಲ, ಕೆದಕೋಕೆ ಹೋದ್ರೆ ಇವ್ರದ್ದೇ ನೂರು ಆಚೆ ಬರುತ್ತೆ ಅಂತ ಹೇಳ್ಕೊಂಡು.
ಯಾವ ಆಧಾರದ ಮೇಲೆ ಕೊಟ್ಟರು, ಯಾಕೆ ಕೊಟ್ಟಿದ್ದಾರೆ, ಉದ್ದೇಶ ಏನು ಅಂತ. ಅದರಲ್ಲಿ ಯಾವುದೇ ರೀತಿಯ ಬೆಲೆ ಕಡಿಮೆ ಮಾಡಿಕೊಟ್ಟಿಲ್ಲ ಅಥವಾ ಯಾವುದೇ ರಿಯಾಯಿತಿ ಏನಿಲ್ಲ. ಅವರು ಯಾವ ಉದ್ದೇಶಕ್ಕೆ ತೊಗೊಂಡಿದ್ದಾರೆ ಆ ಉದ್ದೇಶದ ಪ್ರಕಾರ ಅವರು ಅದನ್ನು ಉಪಯೋಗಿಸ್ಕೊಂಡ್ರೆ ಆವಾಗ ಆ ಭೂಮಿ ಅವ್ರ ಜೊತೆ ಉಳಿತದೆ. ಸೊ ಒಂದು ಇವ್ರು ಕೆದಕಕ್ಕೆ ಹೋದರೆ ಇವ್ರದ್ದೇ 100 ಆಚೆ ಹೊರಗೆ ಬರ್ತದೆ. ಅದೇ ನಾನು ಅವ್ರಿಗೆ ಎಚ್ಚರಿಕೆ ನೀಡ್ತೀನಿ. ನೀವು ಮಾಡಬಾರ್ದೆಲ್ಲ ಮಾಡಿದ್ದೀರ. ನಿಮ್ಮ ಮುರುಗೇಶ್ ನಿರಾಣಿಯವರು, ಯಡಿಯೂರಪ್ಪನವರು ಟ್ರಸ್ಟ್ಗೇನೆ ಜಿಂದಾಲಿಂದ ದುಡ್ಡು ತೊಗೊಳ್ಳಿಲ್ವಾ? ಯಡಿಯೂರಪ್ಪನವ್ರ ಟ್ರಸ್ಟ್ಗೆ ಮುಖ್ಯಮಂತ್ರಿಯಾಗಿ ಜಿಂದಾಲಿಂದ ಹಣ ತೊಗೊಂಡ್ರು ಚೆಕ್ ಮುಖಾಂತರ. ಯಾವ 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 ಕಾರಣಕ್ಕೋಸ್ಕರ ಅಷ್ಟು ಕೋಟಿ ಕೋಟಿ ಹಣ ಜಿಂದಾಲ್ ಅವರು ಯಡಿಯೂರಪ್ಪನವ್ರ ಟ್ರಸ್ಟಿಗೆ ಕೊಟ್ಟರು? ಯಾಕೆ ಕೊಟ್ಟರು? ಈಗ ಇದೇ ಜಿಂದಾಲ್ ಬಗ್ಗೆ ಮಾತಾಡ್ತಾರಲ್ಲ, ಅವಾಗ ಎಷ್ಟು ಕೋಟಿ ಬಂತು ನನಗೆ ಗೊತ್ತು, ಜ್ಞಾಪಕ ಆಗ್ತಾಯಿರೋದು 20-30 ಕೋಟಿ ಏನೋ ತೊಗೊಂಡಿದ್ದೆ, 40 ಕೋಟಿ ಏನೋ 20 ಕೋಟಿ ಏನೋ ತೊಗೊಂಡು, ನಂಗೆ ಸರಿಯಾಗಿ ನಂಬರ್ಗೆ ಜ್ಞಾಪಕ ಆಗ್ತಾಯಿಲ್ಲ. ನೇರವಾಗಿ ಚೆಕ್ಕಿಗೆ ತೊಗೊಂಡಿದ್ದಾರೆ. ಈಗ ಎಲ್ಲೋ ಒಂದು ಕಡೆ ಹೇಗಾದರೂ ಮಾಡಿ ನಮ್ಮ ಸರ್ಕಾರಕ್ಕೆ ಕೆಟ್ಟ ಹೆಸರು ತರಬೇಕು ಅಂತ ಉದ್ದೇಶ ಇಟ್ಕೊಂಡು ನೀವು ಏನೇನು ಮಾಡ್ತಾಯಿದ್ದೀರಾ, ನಿಮಗೆಲ್ಲ ತಿರುಗುಬಾಣ ನಿಮಗೆ ಆಗ್ತದೆ. ನೀವೇನಾದರೂ ಭಾಳ ನೈತಿಕತೆಯಿಂದ ಹಿಡಿದು ನೀವುಗಳೇ ನಿರಾನಿಯವರು ಇಂಡಸ್ಟ್ರಿ ಲ್ಯಾಂಡ್ ತೊಗೊಂಡು ಶಾಲೆ ಇಂಟರ್ನ್ಯಾಷನಲ್ ಸ್ಕೂಲ್ ಮಾಡಿದ್ದಾರಪ್ಪ, ಉದ್ಯೋಗ ಇಂಡಸ್ಟ್ರಿ ಲ್ಯಾಂಡ್ ತೊಗೊಂಡು. ಹಾಂ, ಸೊ ಆ ಥರ ಇನ್ನೂ ಎಷ್ಟೆಷ್ಟು ಕೇಸಸ್ ಇದು ನನಗೆ ಗೊತ್ತಿಲ್ಲ, ಅದು ಬೇಕಾದ್ರೆ ಇಂಡಸ್ಟ್ರಿ ಮಿನಿಸ್ಟರ್ ಹೇಳ್ತಾರೆ. ಇದೇ ನಾರಾಯಣ ಸ್ವಾಮಿ ಲ್ಯಾಂಡ್ ತೊಗೊಂಡು ಅದಕ್ಕೆ ಉಪಯೋಗ ಮಾಡ್ಕೊಳ್ಳೋಕ್ಕಾಗ್ದೇ ಯಾವುದೋ ಒಂದು ಟಿನ್ ಶೆಡ್ ಹಾಕ್ಕೊಂಡು ಈಗ ಅದು ವಾಪಸ್ ತೊಗೊಳ್ಳೋದಕ್ಕೇನೋ ಏನೋ ಅವ್ರ ಕ್ರಮ ತೊಗೊಳ್ತಾರೆ. ಎಷ್ಟು ಜನ CSIಗಳು ತೊಗೊಂಡು ನಾನು ಪೊಲಿಟಿಷಿಯನ್ಸ್ ಹೇಳಲ್ಲ, ಸ್ಕೂಲ್ಗಳು ಮಾಡಿದ್ದಾರೆ, ಎಷ್ಟು ಜನ ಮಾಡಿದ್ದಾರೆ, ಇಂಡಸ್ಟ್ರಿಯಲ್ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸ್ ಕಟ್ಟಿದ್ದಾರೆ, ಸ್ಕೂಲ್ಗಳು ಕಟ್ಟಿದ್ದಾರೆ, ಬೇರೆ ಬೇರೆ ಚೌಟ್ರಿಗಳು ಕಟ್ಟಿದ್ದಾರೆ.
ಅದು ತಪ್ಪಲ್ಲ ಸರ್ ಅದು.
ತಪ್ಪಲ್ಲ, CSI is meant for that purpose. ನೀವು ಕರೆಕ್ಟಾಗಿ ಉಪಯೋಗಕ್ಕೆ ನೀವು ತೊಗೊಂಡು ಮಾಡಿದ್ರೆ there is nothing wrong. ನಾನು ಕೂಡ ನಾವೊಂದು ರಿಲೀಸ್ ಮಾಡಿದ್ದೆ ಮೊನ್ನೆ, ಏನೇನು ನಾವು ಕಳೆದ, ಯಾಕಂದರೆ ಇದುವರೆಗೂ ಕೂಡ ನಮ್ಮ ಆಹಾರ ಸುರಕ್ಷತೆ ಇಲಾಖೆ ಇದೆಯೇ ಅಂತಲೇ ಜನರಿಗೆ ಗೊತ್ತಿರಲಿಲ್ಲ. ನಮ್ಮ ಸರ್ಕಾರ ಬಂದ ಮೇಲೆ ಈಗ ನಾವು ಅದನ್ನು ಅವ್ರಿಗೆಲ್ಲ ಅಧಿಕಾರಿಗಳಿಗೆ ಎಲ್ಲ ಸ್ಪಷ್ಟವಾದಂಥ ಒಂದು ಅವ್ರಿಗೆ ಮಾರ್ಗಸೂಚಿಗಳು ಕೊಟ್ಟು, ನೀವು ಎಲ್ಲ ಕಡೆ ವಿಚಾರಿಸ್ಬೇಕು, ಚೆಕಪ್ ಮಾಡಬೇಕು, ಯಾವ ರೀತಿ ಆರೋಗ್ಯದ ಒಂದು ಈ ಆಹಾರದ ತಯಾರಿಕೆ ಹೇಗಾಗ್ತಾ ಇದೆ ಮತ್ತು ಹೋಟೆಲ್ ಮತ್ತು ರೆಸ್ಟೋರೆಂಟ್ಗಳಲ್ಲೂ ಕೂಡ ನೀವು ವಿಚಾರಣೆ ಮಾಡಿ, ಕಂಪ್ನಿಗಳು ಕೂಡ ಫುಡ್ ಮ್ಯಾನುಫ್ಯಾಕ್ಚರರ್ಸ್ ಅಲ್ಲೂ ನೀವೆಲ್ಲ ತಪಾಸಣೆ ಮಾಡಿ ಅಂತ ಎಲ್ಲ ಕಡೆ ನಾವು ನೋಡ್ತಾ ಇದ್ದೀವಿ. ಅನೇಕ ಪ್ರತಿಯೊಂದು ತಿಂಗಳು ನಾವು ಕೆಲವು ಫುಡ್ ಐಟಮ್ಸ್ ತೊಗೊಂಡು ಅದ್ರ ಬಗ್ಗೆ ನೀವು ವಿಶೇಷವಾದಂಥ ಒಂದು ತಪಾಸಣೆ ಮಾಡಿ. ಮತ್ತು ಈಗ ಒಂದು ಡ್ರೈವ್ ಇಟ್ಕೊಂಡಿದ್ದೀವಿ ಎಲ್ಲ ಕಡೆ, ಈ ಮಾಂಸದ ಅಂಗಡಿಗಳಿರ್ಬೋದು ಅಥವಾ ಆಹಾರ ಉದ್ದಿಮೆಗಾರರು ಇರ್ಬೋದು, ಎಲ್ಲ ಕಡೆ ನೀವು ಹೋಗಿ ಒಂದು ತಪಾಸಣೆ ಮಾಡಿ 2 ದಿವಸ ಡ್ರೈವ್ ಮಾಡ್ತಾ ಇದ್ದೀವಿ. ನಿನ್ನೆ MB Patil ಅವ್ರಿಗೆ ಸ್ಪಷ್ಟವಾಗಿ.
ಎಸ್, ಅಂದರೆ ಮೂಡ ಹಗರಣದ ಬಗ್ಗೆ ಏನು ಅಂತ ಹೇಳಿದರೆ ಬಿಜೆಪಿಯವರು ಏನೋ ಆರೋಪವನ್ನು ಮಾಡ್ತಾ ಇದ್ದಾರೆ, ಅಂತಹ ಇದನ್ನು ಬಿಜೆಪಿ ಅಧಿಕಾರದಲ್ಲಿದ್ದಾಗ ಮಾಡಿದ್ದೀರಿ. ಸೊ ನಮ್ಮ ಸಮಸ್ಯೆಗಳನ್ನು ಹೇಳಿಕೆ ಬಂದರೆ ನಿಮ್ಮ ನೂರಾರು ಸಮಸ್ಯೆಗಳು ಈ ಕಡೆ ಬರುತ್ತೆ ಅನ್ನುವಂಥದ್ದು. ಯಾಕಂತ ಹೇಳಿದರೆ BSI ಅವರು ಕೂಡ ಜಿಂದಾಲ್ನಿಂದ ಹಣವನ್ನು ತಗೊಂಡಿದ್ದಾರೆ, ಇದು ಮಾಡಿದ್ದಾರೆ, ಸೊ ಚೆಕ್ ಮುಖಾಂತರ ತಗೊಂಡಿದ್ದಾರೆ ಅನ್ನುವ ಆರೋಪವನ್ನು ದಿನೇಶ್ ಗುಂಡೂರಾವ್ ಅವರು ಮಂಗಳೂರಿನಲ್ಲಿ ಮಾಡ್ತಾ ಇರುವಂಥದ್ದು. ಅಂದರೆ ಮೂಡ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಏನು ಪತ್ರಕರ್ತರು ಮಾಹಿತಿಯನ್ನು ಕೇಳಿದರು Dinesh Gundu Rao ಅವರ ಜೊತೆಗೆ, ಅವರಾಗ ಹೇಳುವಂಥದ್ದು ಸಿಎಂ ಅವರ ಬಗ್ಗೆ ನೀವು ಮಾತನಾಡೋ ನೈತಿಕತೆ ಇಲ್ಲ, ಮೂಡ ಹಗರಣದ ಬಗ್ಗೆ ಏನಿದೆ, ರಾಜ್ಯಪಾಲರ ನಡೆ ಏನು ಅಂತ ಎಲ್ಲರಿಗೂ ಗೊತ್ತಾಗಿದೆ. ಸೊ ಬಿಜೆಪಿಯವರು ಮಾಡ್ತಾ ಇರುವಂತಹ ಆರೋಪಗಳು ನಿಮಗೆ ತಿರುಗುಬಾಣ ಆಗುತ್ತೆ. ನೀವೆಷ್ಟು ಏನು ಸಮಸ್ಯೆಗಳನ್ನು ಉಂಟು ಮಾಡಿಲ್ಲ, ಜಿಂದಾಲಿಂದ ಹಣವನ್ನು ತಗೊಂಡು ನಿಮ್ಮ ಸ್ವಂತಕ್ಕೆ ಎಷ್ಟು ಬಳಸಿಕೊಂಡಿಲ್ಲ ಅನ್ನುವಂತಹ ಆರೋಪವನ್ನು ದಿನೇಶ್ ಗುಂಡೂರಾವ್ ಅವರು ಮಾಡ್ತಿರುವಂಥದ್ದನ್ನು ನೋಡಬಹುದು. ಅಂದರೆ ಮೂಡ ಹಗರಣದಲ್ಲಿ ಬಿಜೆಪಿಗರು ಮಾಡಿರುವಂತಹ ಆರೋಪಕ್ಕೆ ದಿನೇಶ್ ಗುಂಡೂರಾವ್ ಅವರು ಕೌಂಟರನ್ನು ಕೊಟ್ಟಿರುವಂಥದ್ದು. ಇಲ್ಲಿ ಬೇರೆಯವರ ಸಮಸ್ಯೆಗಳನ್ನ ಬೊಟ್ಟು ಮಾಡಿ ತೋರಿಸಲಿಕ್ಕೆ ಹೋದರೆ ನಿಮ್ಮದೇ ಹಲವಾರು ಸಮಸ್ಯೆಗಳು ಇಲ್ಲಿ ಬರುತ್ತೆ ಅಂತ ಹೇಳ್ಕೊಂಡು, ನೀವೆಷ್ಟು ಮಾಡಲಿಲ್ಲ, ಎಷ್ಟು ಹಗರಣಗಳನ್ನ ಮಾಡಲಿಲ್ಲ, ನಿರಾಣಿ ಅವರು ಎಷ್ಟು ಹಗರಣಗಳನ್ನ ಮಾಡಲಿಲ್ಲ, ಸಿಎಂ ಅವರ ಬಗ್ಗೆ ಮಾತನಾಡುವಂಥ ಯಾವುದೇ ನೈತಿಕತೆಗಳು ನಿಮ್ಗಿಲ್ಲ, ನೀವು ಮಾತನಾಡಬೇಡಿ ಅನ್ನುವಂಥ ಮಾತನ್ನು ಅವರು ಹೇಳ್ತಾ ಇರುವಂಥದ್ದು. ಅಂದರೆ ಮೂಡ ಹಗರಣದಲ್ಲಿ ಸಿಎಂ ಅವರ ಹೆಸರು ಏನು ಕೇಳಿ ಬಂತು, ರಾಜ್ಯಪಾಲರು ಏನು ಅದನ್ನ ತನಿಖೆಗೆ ವಹಿಸಿದ್ದಾರೆ, ಈ ಒಂದು ವಿಚಾರದ ಬಗ್ಗೆ ಇಡೀ ಇದಕ್ಕೆ ಗೊತ್ತಿದೆ, ನೀವೇನು ಹೇಳಬೇಕಾಗಿಲ್ಲ ಅಂತ ಹೇಳ್ಕೊಂಡು. ಎಸ್, ಈ ಬಗ್ಗೆ ನಮ್ಮ ಪ್ರತಿನಿಧಿ ಶರಣ್ ಅವರು ಮಾಹಿತಿಯನ್ನ ನೀಡ್ತಾರೆ. ಶರಣ್,
ನಮಸ್ತೆ, ಹೇಳಿ.
Dinesh Gundu Rao ಅವರು ಈಗ ಬಿಜೆಪಿ ಪಕ್ಷದ ಮೇಲೆ BSY ಏನಿದೆ ಅವರ ಮೇಲೆ ಹರಿಹಾಯ್ದಿರುವಂಥದ್ದು, ಮಂಗಳೂರಿನಲ್ಲಿ ಮೂಡ ಹಗರಣದ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನು ಹಂಚಿಕೊಂಡಿರುವಂಥದ್ದು, ಏನಿದ್ರ ಬಗ್ಗೆ ಇದೆ ಹೆಚ್ಚಿನ ಮಾಹಿತಿ?
ಎಸ್, ಏನು ಇವತ್ತು ಮಂಗಳೂರಿನ ಊರ್ವಶಿ ರೋಡ್ ಬರಲಿರುವ ನೇತ್ರಾವತಿ ಸಭಾಂಗಣದಲ್ಲಿ KDB ಸಭೆ ಇತ್ತು.
ಹ್ಮ್ ಓಕೆ.
ಈ KDB ಸಭೆಗೆ ಬರುವ ಸಂದರ್ಭದಲ್ಲಿ ಮಾಧ್ಯಮ ಮಿತ್ರರು ಸೇರಿಕೊಂಡು ಅವರಲ್ಲಿ ನಿನ್ನೆ ಏನು ರಾಜ್ಯದಲ್ಲಿ ಮುಖ್ಯಮಂತ್ರಿ ಮೂಡ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪ್ರಶ್ನೆ ಕೇಳಿದ್ರು.
ಹ್ಮ್ ಹ್ಮ್
ಇದಕ್ಕೆ ಮೂಡ ಹಗರಣ ಕುರಿತು ನ್ಯಾಯಾಲಯ ಆದೇಶ ಕಾದಿರಿಸಿದ ವಿಚಾರಕ್ಕೆ ಸಂಬಂಧಿಸಿದಂತೆ ಇವರು Dinesh Gundu Rao ಅವರು ಕಾನ್ಸ್ಟಿಟ್ಯೂಷನ್ ಕೋರ್ಟ್ ಅದೆಲ್ಲ ಜಡ್ಜಿ ತೀರ್ಮಾನ ಮಾಡ್ತಾರೆ, ಆದ್ರೆ ರಾಜ್ಯಪಾಲರ ನಡೆ ಬಗ್ಗೆ ಇಡೀ ರಾಜ್ಯಕ್ಕೆ ಗೊತ್ತಾಗಿದೆ, ಯಾವ ರೀತಿ ಪಕ್ಷಪಾತ ಮಾಡಿದ್ದಾರೆ ಎಂಬುದು ಗೊತ್ತಾಗಿದೆ ಎಂಬುದಾಗಿ ಹೇಳಿ ಕೊಟ್ಟಿದ್ದಾರೆ.
ಹ್ಮ್ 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 ಓಕೆ.
ಅಲ್ಲದೆ ದೂರು ಬಂದ 12 ಗಂಟೆಯೊಳಗೆ ಮುಖ್ಯಮಂತ್ರಿಗಳ ವಿರುದ್ಧ ತರಾತುರಿಯಲ್ಲಿ ಶೋಕಾಸ್ ನೋಟಿಸ್ ನೀಡಿದ್ದಾರೆ ಎಂಬುದು ಕೂಡ ಹೇಳಿದ್ದಾರೆ.
ಹ್ಮ್
ನಮ್ಮ ಮುಖ್ಯಮಂತ್ರಿಗಳು ಯಾವ ಅಧಿಕಾರ ದುರುಪಯೋಗ ಮಾಡಿಲ್ಲ, ಯಾವುದೇ ರೀತಿ ಭ್ರಷ್ಟಾಚಾರ ಮಾಡಿಲ್ಲ ಎಂಬುದಾಗಿ ಮಾಧ್ಯಮಕ್ಕೆ ಹೇಳಿಕೆ ನೀಡಿದ್ದಾರೆ ಕಿರಣ್.
ಹ್ಮ್ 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 ಓಕೆ, ಏನು ಚರಣ್, ಇದು ಮಾಹಿತಿಯನ್ನು ಇವಾಗ BSY ಏನಿದ್ದಾರೆ ಅವರ ಮೇಲೆ ಕೂಡ ಹರಿಹಾಯ್ದಿರುವಂಥದ್ದು Dinesh Gundu Rao ಅವರು, ಯಾಕೆ ಅಂತೇಳಿ ಈ ವಿಚಾರದ ಬಗ್ಗೆ ಏನು ಸ್ಪಷ್ಟತೆ ಇದೆ? ಎಸ್, ಅಂದ್ರೆ ಆ ಒಂದು ಕೋರ್ಟ್ ಏನು ತೀರ್ಪನ್ನ ಕಾಯ್ದಿರಿಸಿದೆ, ಚರಣ್ ಹೇಳ್ತಾ ಇದ್ರು ನಮ್ಮ ಪ್ರತಿನಿಧಿ ಮಾತನಾಡ್ತಾ. ಎಸ್, ಮೂಡ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಏನು ಪತ್ರಕರ್ತರು ಪ್ರಶ್ನೆಯನ್ನ ಕೇಳ್ತಾರೆ ಇವರಿಗೆ KDB ಸಭೆ ಆದ ನಂತರ, ಅಂದ್ರೆ ಆ ಒಂದು ಸ್ಥಳದಲ್ಲಿ ಏನು ಪ್ರಶ್ನೆಯನ್ನ ಕೇಳ್ತಾರೆ ಪತ್ರಕರ್ತರು, ಅದಕ್ಕೆ ಮಾಹಿತಿ ಪ್ರತಿಕ್ರಿಯೆಯನ್ನು ಕೊಡ್ತಾ ಹೋಗ್ತಾರೆ. ಸೊ ಈ ಒಂದು ತೀರ್ಪನ್ನು ಕೊಡೋದಕ್ಕೆ ಬೇರೆ ಯಾರು ಕೂಡ ಅಲ್ಲ, ಬಿಜೆಪಿಗರು ಕೂಡ ಏನು ಆಗಬೇಕಾಗಿಲ್ಲ. ಸೊ ಕೋರ್ಟ್ ಕೊಡುತ್ತೆ ಈ ಒಂದು ಮೂಡ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ತೀರ್ಪನ್ನು ಕೋರ್ಟ್ ಕೊಡುತ್ತೆ. ಸೊ ಏನಾಗುತ್ತೆ, ಇದರಲ್ಲಿ ಏನು ಸತ್ಯಾಂಶ ಇದೆ, ಇದೆಲ್ಲವನ್ನ ಕೊಡುತ್ತೆ. ಜೊತೆಗೆ ರಾಜ್ಯಪಾಲರು ಯಾವ ರೀತಿ ಇದರಲ್ಲಿ ತನ್ನ ಅಂದರೆ ಬೇಜವಾಬ್ದಾರಿತನವನ್ನು ತೋರಿದ್ದಾರೆ ಅನ್ನುವಂಥದ್ದನ್ನು ಕೂಡ ಗೊತ್ತಾಗುತ್ತೆ ಅನ್ನುವಂಥದ್ದನ್ನು Dinesh Gundu Rao ಹೇಳ್ತಾ ಇದ್ರು. ಅಂದರೆ ಬಿಜೆಪಿಗರು ಕೂಡ ತಪ್ಪನ್ನ ಮಾಡಿದ್ದಾರೆ, ಅದನ್ನ ಜಿಂದಾಲ್ನಿಂದ ಹಣವನ್ನು ಪಡೆದುಕೊಂಡು ಅವರು ಸರಿಯಾಗಿ ಅದನ್ನ ಉಪಯೋಗ ಮಾಡಿಲ್ಲ, ತಮ್ಮ ಸ್ವಾರ್ಥಕ್ಕಾಗಿ ಬಳಸಿಕೊಂಡಿದ್ದಾರೆ ಅನ್ನುವಂಥದ್ದನ್ನ ಹೇಳ್ತಿದ್ದಾರೆ. ಸರಿ, ಒಳ್ಳೆಯ ಉದ್ದೇಶಕ್ಕಾಗಿ ಬಳಸಿಕೊಂಡು ಯಾವುದು ಕೂಡ ತಪ್ಪಲ್ಲ, ಬಟ್ ಅವರು ಸ್ವಾರ್ಥಕ್ಕಾಗಿ ಬಳಸಿಕೊಂಡಿದ್ದಾರೆ ಬಿಜೆಪಿಗರು ಅಧಿಕಾರದಲ್ಲಿರುವಂಥ ಸಂದರ್ಭದಲ್ಲಿ ನೇರವಾಗಿ ಚೆಕ್ಕನ್ನು ಪಡ್ಕೊಂಡಿದ್ದಾರೆ ಅನ್ನುವಂಥ ಆರೋಪವನ್ನ Dinesh Gundu Rao ಮಾಡ್ತಾ ಇದ್ರು. ಜೊತೆಗೆ ಸಿಎಂ ಅವರ ಬಗ್ಗೆ ಯಾಕೆ ಮಾತನಾಡಬೇಕು, ಕೋರ್ಟಲ್ಲಿ ಇದೆಯಲ್ವಾ, ಕೋರ್ಟ್ ತೀರ್ಮಾನವನ್ನು ಮಾಡೋದಕ್ಕೆ ಇವ್ರು ಯಾರು? ಈಗೇನು ಸ್ಪಷ್ಟತೆ ಆಗಿಲ್ಲ ಅಲ್ವಾ? ಏನು ಮೂಡ ಹಗರಣದಲ್ಲಿ ಸಿಎಂ ಅವರ ಹೆಸರು, ಸಿದ್ದರಾಮಯ್ಯ ಅವರ ಹೆಸರು ಇದೆ ಅನ್ನುವಂಥದ್ದು, ಇದು ತೀರ್ಮಾನವನ್ನು ಕೋರ್ಟ್ ಇನ್ನೂ ಕೂಡ ಕೊಟ್ಟಿಲ್ಲ. ಅದರಲ್ಲಿ ಅಪರಾಧಿ, ಮೂಡ ಹಗರಣದಲ್ಲಿ ಅಪರಾಧಿ ಸಿಎಂ ಅವರು ಅಪರಾಧಿ ಅಂತ ಹೇಳೋದಕ್ಕೆ ಬಿಜೆಪಿಗರಿಗೆ ಯಾರು, ಯಾಕೆ ಅವರನ್ನ ಅಪರಾಧಿ ಅಂತ ಹೇಳಿ ಹೇಳಬೇಕು ಅನ್ನುವಂಥ ಮಾತನ್ನ Dinesh Gundu Rao ಹೇಳ್ತಾ ಇದ್ರು.
ಎಸ್, ಮಂಗಳೂರಿನಲ್ಲಿ ನಡೆದಿರುವಂತಹ KDP ಸಭೆಯಲ್ಲಿ ಈ ಒಂದು ವಿಚಾರವನ್ನು ಮಾಧ್ಯಮ ಪ್ರತಿನಿಧಿಗಳು ಕೇಳಿದ ಪ್ರಶ್ನೆಗೆ Dinesh Gundu Rao ಅವರು ಹೇಳಿಕೆಯನ್ನು ಕೊಟ್ಟಿರುವಂಥದ್ದು ನೋಡ್ತಿರ್ಬೋದು. ಬಹಳ ದಿನಗಳಿಂದ ಮೂಡ ಹಗರಣದ ಕುರಿತು ಬಹಳಷ್ಟು ಚರ್ಚೆಗಳು ನಡೀತಾ ಇದೆ. ಸಿಎಂ ಸಿದ್ದರಾಮಯ್ಯ ಅವರು ಇದರಲ್ಲಿ ಭಾಗಿಯಾಗಿದ್ದಾರಾ ಅಂತ ಹೇಳಿಕೊಂಡು, ಅಂದರೆ ಈ ಒಂದು ವಿಚಾರವನ್ನು ರಾಜ್ಯಪಾಲರು ಕೋರ್ಟಿಗೆ ಇದು ಮಾಡಿರುವಂಥದ್ದು, ಅಂದರೆ ಏನಿದೆ ಇದರ ಬಗ್ಗೆ ಸತ್ಯಾಸತ್ಯತೆ ಗೊತ್ತಾಗಬೇಕು ಅನ್ನುವಂಥದ್ದು. ಸದ್ಯದಲ್ಲಿ ಈ ಒಂದು ವಿಚಾರಗಳನ್ನು ಕೋರ್ಟ್ ಕಾಯ್ದಿರಿಸಿರುವುದರಿಂದ ಏನು ಬರಬಹುದು ಈ ಪ್ರಕರಣದ ತೀರ್ಪು ಅನ್ನುವಂಥದ್ದು ಕೂಡ ನಿರೀಕ್ಷೆ ಇದೆ ಎಲ್ಲರಿಗೂ ಕೂಡ. ಮೂಡ ಹಗರಣದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ನಿಜವಾಗ್ಲೂ ಭಾಗಿಯಾಗಿದ್ದಾರಾ, ಏನು ನಿಜವಾದ ಸತ್ಯ ಏನು ಅಂತ ಹೇಳಿಕೊಂಡು, ಅಥವಾ ಪ್ರತಿಪಕ್ಷಗಳ ಒತ್ತಡಗಳಿಗೆ ಇಲ್ಲಿ ಮಣಿದ್ರ ಅಂತ ಹೇಳಿಕೊಂಡು ರಾಜ್ಯಪಾಲರು, ಯಾಕಂದರೆ ತರಾತುರಿಯಲ್ಲಿ ಏನು ಒಂದು ವಿಮರ್ಶೆ ಮಾಡದೆ ಅದನ್ನ ಬಗ್ಗೆ ಆಲೋಚನೆ ಮಾಡದೆ ವಹಿಸುವಂಥ ಅವಶ್ಯಕತೆಗಳು ಇರ್ತಾ ಇರಲಿಲ್ಲ. ಏನು ಸರಿ ಏನು ತಪ್ಪು, ನಿಜವಾಗ್ಲೂ ಅದು ತಪ್ಪು ಅಂತ ಆಗಿದ್ರೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ uplus TV. ಇದು ಹೊಸತನದ ಸಂಕಲನ.
Shri Durga textiles and readymades ಕಳೆದ ಸುಮಾರು ವರ್ಷಗಳಿಂದ ಗ್ರಾಹಕರ ಸಂತೃಪ್ತ ಸೇವೆಯಲ್ಲಿ ತಾಲೂಕಿನ ಜನರ ಮನಗೆದ್ದಿರುವ ಸಂಸ್ಥೆ. ನಮ್ಮಲ್ಲಿ ಕಾಂಚೀವರಂ ಫ್ಯಾನ್ಸಿ ಸೀರೆಗಳು, ಸೂಟಿಂಗ್ ಅಂಡ್ ಶರ್ಟಿಂಗ್, ಎಲ್ಲ ರೀತಿಯ ರೆಡಿಮೇಡ್ ಡ್ರೆಸ್ ಮೆಟೀರಿಯಲ್ಸ್, ಸಣ್ಣ ಮಕ್ಕಳಿಂದ ಹಿಡಿದು ವಯಸ್ಕರವರೆಗೆ ನಿಮ್ಮ ಮನಕ್ಕೊಪ್ಪುವ ವಿವಿಧ ಶೈಲಿಯ ವಿನೂತನ ಡಿಸೈನ್ನ ಕಲರ್ಫುಲ್ ಬಟ್ಟೆಗಳು ನಮ್ಮಲ್ಲಿ ದೊರೆಯುತ್ತದೆ. Shri Durga textiles and readymades, the complete family showroom, Durga complex, ಮುಖ್ಯ ರಸ್ತೆ, ಉಜಿರೆ. ಸಂಪರ್ಕಿಸಿ 9980865208.